ಏನ್ ಮಾಡಕತ್ತೇವ ಹುಡುಗ?
ಏ ಬಾರೋ ಮಾಮ.
ಮತ್ತೇನು?
ಏ ದೊಡ್ಡ ವಿಚಾರ ಮಾಡಕತ್ತೇನ್ ಬಾ ಮಾಮ ನಾನು.
ಮತ್ತೇನು
ಒಂದು ಪ್ರಶ್ನೆ ಐತ್ ಮಾಮ, ಅದಕ್ಕ ಉತ್ತರ ಸಿಗೋಲ್ಲ.
ಹೇಳಲ್ಲ.
ದೊಡ್ಡ ಪ್ರಕಾರ ಚಿಂತೆ ಮಾಡಕತ್ತೀನಿ, ಉತ್ತರ ಎಲ್ಲಿ ಸಿಗತ್ತ ಅದಕ್ಕ ನಾ ಅಂತೀನಿ. ಮಾಮ ಯಾರಿಗ್ ಕೇಳ್ಬೇಕು, ಯಾರಿಗ್ ಬಿಡ್ಬೇಕು
ಏನು ಹೇಳಲ್ಲ ಹುಡುಗ.
ಹೇಳ್ತೀಯ ಮಾಮನೇ?
ಓ, ನಮ್ಮ ಅಜ್ಜನ ಕೇಳ್ಕೊಂಬರ್ತೇನೆ.
ನಿನಗೆ ಹತ್ತದಿಲ್ಲ ಮಾಮ ಅದ್ರ ಜೋಲೆ.
ನಮ್ಮ ಅಜ್ಜ.
What?
ಈಗ ಮನ್ಯಾಗ ನಮ್ಮ ಅಪ್ಪಾಗ ಅಷ್ಟ ಯಾಕೆ ಮೀಶ್ ಬಂದಾವು, ಅವಾಗ ಯಾಕೆ ಬಂದಿಲ್ಲ?
ಹ್ಮ್
ಇದು ಬೇಕಾಗೈತ್ ನನಗ. ಗೊತ್ತ ಮಾಮ ಇದು ನಿನಗ?
ನಮ್ಮ ಅಜ್ಜನ ಕೇಳ್ಕೊಂಬರ್ತೀನಿ, ನಮ್ಮ ಅಪ್ಪನ ಕೇಳ್ಕೊಂಬರ್ತೀನಿ.
ಅಜ್ಜ ಮತ್ತ ಅಜ್ಜಾಗ ಅಪ್ಪಗ ಗೊತ್ತಾಗ್ಲಿಲ್ಲ ಅಂದ್ರ
ಹಿರಿಯರು ಕೂರ್ಸುನು
ಎಲ್ಲಿ ಹಿರಿಯರ್ ಕುಡ್ಸೋದ್ ಮಾಮ?
ದ್ಯಾಮನ ಗುಡಿಗೆ ಅಲ್ಲಿ ಕೂರ್ಸ್ಬಿಡ್ನು.
ಹಾ, ಕುಡಿಸಿ ವಿಚಾರ ಮಾಡೋಣ.
How
ಆಯ್ತು, ಕೇಳ್ಕೊಂಡ್ ಬರ್ತೀಯ ಮಾಮ ಹಂಗಾರ?
ಓಕೆ.
ಏನಂತ ಕೇಳ್ತಿ ಮಾಮ?
ಮೀಸ್ ಯಾಕೆ ಬಂದಿಲ್ಲ
ಯಾರಿಗ ಮಾಮ?
ಅವ್ವಾಗ?
Oh my god.
ಅಪ್ಪಾಗ ಅಷ್ಟ ಯಾಕೆ ಬಂದವು?
ನಾವು ಅವ್ವಾಗ ಯಾಕೆ ಬಂದಿಲ್ಲ?
ಹಾ, ತಾವ ಕೈ ತಾವ ಬಾರಿ ಮಾಮ. ಈಗ ಎಲ್ಲಿ ಮಾಮ? ಈಗ ದ್ಯಾಮಮ್ಮ ಗುಡಿಗೆ ಹಿರಿಯರ್ ಕುಡ್ಸಿ ಕೇಳ್ಕೊಂಡ್ ಬರ್ತೀಯ?
ಅವು
ಹೋಗಮ್ಮ, ಕೇಳ್ಕೊಂಡ್ ಬಂದ ನಾನು ಇಲ್ಲೇ ಕುಂದ್ರ.
ಯಾರನ್ನ ಕೇಳಬೇಕು, ಯಾರನ್ನ ಬಿಡಬೇಕು, ಎಲ್ಲ ವಿಚಾರ ಮಾಡಿ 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 ತಲೆಯನ್ನ ಕೂದ್ಲ ಹೋಗಿಬಿಟ್ಟಾವ ಎಲ್ಲ. ಯಾರನ್ನ ಕೇಳಬೇಕು, ಯಾರನ್ನ ಬಿಡಬೇಕು ತಿಳಿಯವಲ್ಲ. ತೋಟ ಏನು ವಿಚಾರ ಮಾಡ್ಯಾನ ತಿಳಿಯವಲ್ಲ ಶಿವಣ.